ಅಲ್ಲಿ ಹೋಗ್ತಿರನ್ ಸೀನಪ್ಪ ಇವನಿ ಪಾಪ ಲಸ್ಮಕ್ಕನ್ನ ಬೈದು ಬಿಟ್ನಂತೆ, ನೀನೇ ಕಾರಣ ಅಂತಾನ. ಹಾಂ, ಅವರಮ್ಮಯ್ಯ ಸಾವಕಾಸಿದ್ದಪ್ಪನು ಹೇಳಿರು ಅಂತಾನ. ಇರು, ಕರೆದು ಬುದ್ಧಿ ಹೇಳೋಣ ಅವನಿಗೊಂದೀಟ. ಲಸ್ಮಕ್ಕ ಪಾಪ ಬೇಜಾರು ಮಾಡ್ಕೊಂಡಿದ್ದಾಳೆ. ಮದ್ವೆ ಆದಾಗಿಂದನ ನನ್ನ ಗಂಡ ಎಂದು ನಿಂಗೆ ಮಾತಾಡಿರಲ್ಲ ಅಂತಾನ. ಅವಳೇನೆ ಅವ್ರ ಅಣ್ಣಗೆ ಹೇಳಿ ಬರಕಂತ ಹೋಗ್ಯವಳಂತೆ, ಬಂದ್ಲೋ ಇಲ್ವೋ ಇನ್ನಾನ. ಹಾಂ, ಅದು ನಾನು ಕೇಳೋಣ. ಲೇ ಸೀನಪ್ಪ, ಸೀನಪ್ಪ ಬಾ ಇಲ್ಲಿ, ಬಾ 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 ಇಲ್ಲಿ.
ಏನು ಗುಂಡಜ್ಜಿ, ಏನು ಕರೆದಿದ್ದು? ಹಾಂ?
ಏನೂ ಇಲ್ಲ, ಸುಮ್ಮನೆ ಕರ್ದ್ನಪ್ಪ. ಎಲ್ಗೆ ಹೋಗ್ತಿದ್ದೆ?
ಎಲ್ಗೂ ಇಲ್ಲ, ಇಲ್ಲೇ ಹೊಲ್ದ ಕಡೆಗೆ ಹೋಗೋಣ ಅಂತ ಹೋಗ್ತಿದ್ದೆ. ಯಾಕೆ ಕರೆದಿದ್ದು? ಏನು ಬೇಕಾಗಿತ್ತು?
ಏನೂ ಇಲ್ಲ. ಅಲ್ಲ, ಲಸ್ಮಕ್ಕ ಊರಿಗೆ ಹೋದಾಳು, ಬಂದ್ಲೆ? ಅವ್ರ ಅಣ್ಣ ಇರೋರ್ಗೆ ಏನೋ ಹೋಗಿದ್ಲಂತೆ. ಹಾ?
ನನಗೇನು ಗೊತ್ತು, ಬಂದ್ಲಾ ಬಿಟ್ಲಾ ಯಾರಿಗೆ ಗೊತ್ತು, ನಾನೇನು ಕೇಳೋಗ್ತಾಳ.
ಇದ್ಯಾಕೋ ಹಿಂಗೆ ಹೇಳ್ತೀಯ? ಹಾ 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 ಹಾ, ನಿನಗೆ ಹೇಳ್ದಾಳೇನೆ ಹೋಗ್ಬಿಡ್ತಾಳ ಲಸ್ಮಕ್ಕ, ಊರಿಗೆ ಹೋಗ್ತೀನಿ ಅಂತಾನ. ನೀನು ಅವಳು ಮಾತಾಡ್ಸಿರೋ ಮಕ ಕೊಟ್ಟು ಮಾತಾಡ್ಸಲ್ವಂತ ಯಾಕನ? ಹಾ, ಬಂದ್ಲಾ ಇಲ್ವಾ ಹೇಳು.
ಏನೋ ಬಂದಿರ್ಬೇಕೇನ, ಮನೆಗಿರ್ಬೇಕೇನ, ಯಾಕಿವಾಗ?
ಅಯ್ಯೋ ದೇವ್ರೇ, ಅಲ್ಲ ಕಣೋ, ಲಸ್ಮಕ್ಕ ನನ್ನ ಮೇಲೆ ನೀನು ಸಿಟ್ಟು ಮಾಡ್ಕೊಂಡಿದ್ಯಲ್ಲೋ, ಅವ್ರು ಯಾರೋ ಹೇಳಿದ್ರು ತಿಳ್ವಳಿಕಿಲ್ದೇರೋ ನಿಮ್ಮ ಅಮ್ಮ ಏನೋ ಸಾವಕಾಶ ಸಿದ್ದಪ್ಪ ಏನೋ ಎತ್ತಿಕ್ರು ಅಂತೇಳಿ ನೀನು ಅವಳ ಮೇಲೆ ಸಿಟ್ಟು ಮಾಡ್ಕೊಂಡಿದ್ಯಲ್ಲ. ಹಾ, ನಿನ್ನ ಹೆಂಡತಿ ಎಂತೋಳಂಬುದು ನಿನಗೆ ಗೊತ್ತಿಲ್ವೇನೋ? ಹಾ, ಏ ಬಿಡಪ್ಪ, ಏನೋ ಆಗಿದ್ದಾಗೋಯ್ತಪ್ಪ. ಅವಳೇನಾದ್ರೂ ಕಂಡಿದ್ಲ ಹಿಂಗೆಲ್ಲ ಸುಟ್ಟೋಗುತ್ತೆ ಬೆಂಕಿ ಹತ್ಕೊಂಡು ಅಂತಾನ? ಹಾ, ಏನೋ ನೀನ್ ಚೆನ್ನಾಗಿರ್ಲಿ ಅಂತಾನ ಕರ್ಕೊಂಬಂದ್ಲು ಬಾ ಏನೋ ಅಂತಾನ. ಅದಕ್ಕೆ ನೀನು ಅವಳ ಮೇಲೆ ಸಿಟ್ಟು ಮಾಡ್ಕೊಂಡ್ರೆ ಹೆಂಗ್ ಸರಿಯಾಗುತ್ತೆ ಹೇಳು? ಅವಳೇನೇನಾದ್ರೂ ಯಾರಿಗಾನ ಹೇಳಿದ್ಲ ಬೆಂಕಿ ಹಚ್ಚ್ರಿ ಅಂತಾನ? ಹಾ, ಅವಳಿಗೂ ನೋವು ಐತೆ ನಿನ್ಗಿನ ಎರಡರಷ್ಟು ಪಾಪ. ಕೈಗೆ ಬಂದಿತ್ತು ಬಾಯಿಗೆ ಬರಲಿಲ್ಲ ಅಂತಾನ. ನೀನ್ ಹಿಂಗೆ ಈ ಸಮಯದಾಗೆ ಇಬ್ರು ಒಟ್ಟಾಗಿರ್ಬೇಕು, ಒಬ್ರಿಗೊಬ್ರು ಬಿಟ್ಕೊಡ್ಬಾರ್ದು ಗಂಡ ಹೆಂಡತಿ. ಆವಾಗಲೇ ಮತ್ತೀಗ ಇನ್ನೊಬ್ರು ಮೂಗ್ ತೂರ್ಸಕ್ಕಾಗಲ್ಲ ನಿಮ್ಮ ಸಂಸಾರದಾಗೆ. ಇಲ್ದಿದ್ರೆ ಅಷ್ಟೇ, ಗಂಡ ಒಂದ್ ಕಡಿಕೆ ಹೆಂಡತಿ ಒಂದ್ ಕಡಿಕೆ ಮಾಡಿಬಿಡ್ತಾರೆ. ಹಿಂಗೆ ಗಂಡ ಹೆಂಡತಿ ಮಾತಾಡ್ಸಲ್ಲ, ಮಾತು ಬಿಟ್ಟವ್ರೆ, ಇಬ್ರು ಹೊಂದಾಣಿಕೆ ಇಲ್ಲ ಅಂತಂದ್ರೆ ಇನ್ನೊಬ್ರು ಇನ್ನೊಂದೇನೋ ಚಾಡಿ ಹೇಳ್ಕೊಟ್ಟು ನಿನ್ನ ಅವಳನ್ನು ಶಾಶ್ವತವಾಗಿ ದೂರ ದೂರ ಮಾಡ್ಬಿಡ್ತಾರೆ. ಅದಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು ನೀನು. ಹಾ, ನೀಟು ಅರ್ಥ ಮಾಡ್ಕೊಂಡು ನಡ್ಕ ಮತ್ ಕಲ್ತ್ಕ. ಏ ನೀನೊಬ್ಬ ನೀನು ಬುದ್ಧಿವಂತ ಅಂದ್ರೆ ನೀನು ಹಿಂಗೆ ಆಡ್ತೀಯಲ್ಲ. ಏನ್ ಅತ್ಲಾಗ್ತಿದಿ ಕೆಣ್ಣೆ? ನಾನು ಹೇಳಿದ್ದು ಅರ್ಥ ಆಯ್ತು ತಾನೇ? ಹಾ, ಹೋಗಿ ಲಸ್ಮಕ್ಕನ ಹತ್ರ ಮಾತಾಡು ಈಗಲೇನೆ. ಹಾ, ಏನೋ ಬೈದಿದ್ದು ಸಿಟ್ನಾಗ ಏನೋ ಅಂದೆ, ಬೇಜಾರು ಮಾಡ್ಕೋಬೇಡ ಅಂತ ಹೇಳಿ ಸಮಾಧಾನ ಮಾಡು. ಅವಳು ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಂತಾಳೆ. ಹಾ, ನೀನೊಂದ್ ಕಡಿಕೆ ಅವಳೊಂದ್ ಕಡಿಕೆ ಇದ್ರೆ ಅಷ್ಟೇನೆ. ಹೆಂಗಸ್ರು ಸರಿ ಇಲ್ಲ, ನಿನಗೊಂದ್ ಹೇಳ್ಕೊಟ್ಟು ಅವಳಿಗೊಂದ್ ಹೇಳ್ಕೊಟ್ಟು ಇಬ್ರು ದೂರ ಮಾಡ್ತಾರೆ. ಯೋಚನೆ ಮಾಡು. ನಾನು ನಿಮ್ಮ ಅಮ್ಮ ಇದ್ದಂಗೆ ಅಂತಾನ ಹೇಳ್ತಾ ಇದ್ದೀನಿ ಬುದ್ಧಿನ. ಹಾ, ನಿಮ್ಮ ಅಮ್ಮಯ್ಯ ಇಂಥ ಬುದ್ಧಿ ಇದ್ದಿದ್ರೆ ನೀನಿವತ್ತು ಇಂಥ ಕೆಲಸ ಮಾಡ್ತಿರ್ಲಿಲ್ಲ. ನಿಮ್ಮ ಅಮ್ಮಯ್ಯನೇ ಸರಿ ಇಲ್ಲ, ಅವಳ ಮಾತಂತೂ ಕೇಳಕ್ ಹೋಗ್ಬೇಡ. ಹಾ, ನಾನು ಹೇಳ್ತೀನಿ ಕೇಳು. ಅಂತ ಹೆಂಡತಿ ಸಿಕ್ಕಿರೋದು ನಿನ್ನ ಪುಣ್ಯ. ಹಾ, ಅವಳು ಇಲ್ದಿದ್ರೆ ಏನೂ ಇಲ್ಲ, ನೀವಿನ್ನ ನಾ ಕೂಲಿ ಮಾಡ್ಕೊಂಡೆ ಜೀವನ ಮಾಡ್ಬೇಕಾಗಿತ್ತು, ಸಾವುಕಾರ ಸಿದ್ದಪ್ಪ ಅಂತಾಗೆ ಸಾಲ ಮಾಡ್ಕೊಂಡು. ಹಾ, ತಿಳ್ಕ ಅಂತ ಅವಳನ್ನ ನೀನು ಯಾರ್ದೋ ಬೇರೆ ಮಾತು ಕೇಳ್ಕೊಂಡು ನೀ ಹಿಂಗೆ ಬೈದಿದ್ಯಲ್ಲ ನೀನು. ಹಾ, ಪಾಪ ಎಷ್ಟು ಕಷ್ಟಪಟ್ಟಿದ್ದಾಳೆ ನಿಮ್ಮಮ್ಮ. ಏನೂ ಅಷ್ಟೇನೆ, ಅವಳಿಗೊಂದೀಟು ಕೃತಜ್ಞತೆ ಅನ್ನೋದೇ ಇಲ್ಲ. ಕೂಲಿ ಮಾಡ್ಕೊಂಡು ತಿಂಬಾಳು ಕಂಡರ್ ಮನೆಗೆ ಹೋಗಿ, ಸಾವುಕಾರ ಸಿದ್ದಪ್ಪನ ಮನೆಗೆ ಹಾ ಕೂಲಿ ಹೋಗಿ ಜೀವನ ಮಾಡಾಳು. ಈಗ ಲಸ್ಮಕ್ಕ ಬಂದಾಗಿಂದನ ಕೂಲಿ ಹೋಗಲ್ಲ, ಆರಾಮಾಗಿ ಐದಾಳೆ, ಅದನ್ನ ಯೋಚನೆ ಮಾಡಲ್ಲ ಅವಳು. ಆದ್ರೆ ಮಗಳು ಮಾತು ಕೇಳ್ಕೊಂಡು ಮಗನ್ನು ಸೊಸೆನು ದೂರ ಮಾಡಕ್ ಹೊರಟವಳೆ ನಿಮ್ಮಮ್ಮಯ್ಯ ಕೆಂಚಮ್ಮ. ಅವಳ ಮಾತು ಕೇಳಬೇಡ ನೀನು. ಹಾ, ನಾನು ಹೇಳ್ತೀನಿ ಕೇಳು, ನಿನ್ ಸಂಸಾರ ನೀನೇ ನಿನ್ ಕೈಯಾರೆ ಹಾಳು ಮಾಡ್ಕೋಬೇಡ, ಹುಷಾರಾಗು ಮೊದ್ಲು. ಇನ್ನೊಬ್ರು ಯಾರಾದ್ರೂ ನಿಮ್ ಸಂಸಾರದಾಗ ಉಳಿ ಹಿಂಡದ್ಕು ಮೊದ್ಲು ಗಂಡ ಹೆಂಡತಿ ಒಟ್ಟಾಗಿರ್ರಿ. ಒಟ್ಟಾಗಿದ್ರೆ ಅವಾಗ ಯಾರು ಏನು ಮಾಡಕ್ಕಾಗಲ್ಲ. ಹಾ, ಒಂದ್ ಸ್ವಲ್ಪ ದೂರ ದೂರ ಆಗಿರೋ ಗಂಡ ಹೆಂಡತಿ ಅಂತ ಗೊತ್ತಾದ್ರೆ ಸಿಕ್ಕಿದ್ದಾರೆ ಎಲ್ಲಾರು ಒಂದೊಂದು ಹೇಳ್ಕೊಡಕ್ ಬರ್ತಾರೆ. ಹಾ, ಯೋಚನೆ ಮಾಡು. ಏನು ಹೇಳಿದ ಅರ್ಥ ಆಯ್ತಾ? ಸುಮ್ಮನೆ ನಿಂತ್ಕೊಂಡಿದ್ಯಲ್ಲ. ಹಾ, ಸ್ವಲ್ಪ ಯೋಚನೆ ಮಾಡಕ್ ಕಲ್ತ್ಕ.
ಹಾಂ, ಗುಂಡಜ್ಜಿ ಹೇಳೋದು ಸರಿಯಾಗಿ ಐತಲ್ವಾ? ಈ ನೋಡು, ನಾನು ನನ್ನ ಹೆಂಡತಿ ದೂರ ಇದ್ದೀವಿ ಅಂತ ನನ್ನ ತಂಗಿ ಗೌರಿನೇ ನಮ್ಮನ್ನು ದೂರ ಮಾಡಬೇಕು ಅಂತ ಏನೇನೋ ಹೇಳ್ಕೊಟ್ಲು. ಅಂಥದ್ರಾಗೆ ಬೇರೆಯವ್ರು ಬಿಡ್ತಾರಾ? ಹಾಂ, ಇಲ್ಲ, ಗುಂಡಜ್ಜಿ ಹೇಳೋದು ಸರಿಯಾಗಿ ಐತಿ. ನನ್ನ ಹೆಂಡ್ತಿದೇನೂ ತಪ್ಪಿಲ್ಲ. ನಾನು ಯಾಕೆ ಕಂಡರ್ ಮಾತು ಕೇಳ್ಕೊಂಡು ಅವಳ ಹತ್ರ ಯಾಕೆ ಜಗಳ ಮಾಡಬೇಕು? ಹಾಂ, ಛೇ, ತಪ್ಪು ಮಾಡಿಬಿಟ್ಟೆ ಅನ್ನಿಸ್ತಾ ಐತಿ ನನಗೆ.
ಏನೋ ಯೋಚನೆ ಮಾಡ್ತಾ ಇದ್ಯಾ? ಏನೋ ನಾನು ನಿಮ್ ದಡಮಿದ್ದಂಗೆ ಅಂತ ಹೇಳ್ತಿದ್ದಲ್ಲ ನೀನು, ಅದಕ್ಕೆ ಏನೋ ಚೆನ್ನಾಗಿರ್ಲಿ, ನನ್ನ ಮಗ ಬೇರೆ ಅಲ್ಲ ನೀನು ಬೇರೆ ಅಲ್ಲ ಅಂತನ ಹೇಳ್ತಾ ಇದ್ದೀನಿ. ಹಾ, ಅರ್ಥ ಮಾಡ್ಕೊಂಡ್ರೆ ನಿನ್ ಜೀವನ ಸುಖವಾಗಿರುತ್ತೆ, ಇಲ್ದಿದ್ರೆ ಇಲ್ಲ ಬಿಡು. ಅದೇನ್ ಸುಟ್ಟೋಗಿದ್ದ ಆಗೋಯ್ತು, ಹೋಗಿದ್ದು ಹೋಯ್ತು ಬಿಡು. ಇನ್ ಮುಂದಕ್ಕೆ ಚೆನ್ನಾಗಿ ಬೆಳೆ ಬೆಳೆದು ಗಂಡ ಹೆಂಡತಿ ಸುಖವಾಗಿರೋದು ನೋಡ್ರಿ. ನೀವಿಬ್ರು ಒಟ್ಟಾಗಿದ್ರೆ ಅದಕ್ಕೆ ಬೆಂಕಿ ಬೀಳಕ್ ಏನ್ ಕಾರಣ ಅಂತಾನು ಕಂಡಿಡಿಬೋದು. ಗಂಡ ಹೆಂಡತಿ ಒಟ್ಟಾಗಿದೆ, ನೀವು ನೀವೇ ಹಿಂಗ್ ಜಗಳ ಆಡ್ಕೊಂಡ್ರೆ ಏನೂ ಆಗಲ್ಲ. ಹಾ, ಗೊತ್ತಾಯ್ತಾ?
ಸರಿ ಕಣ್ಗುಂಡಜ್ಜಿ, ಗೊತ್ತಾಯ್ತು. ನನಗೇನೋ ಅವಾಗ ಸಿಟ್ಟು ಬಂತು, ಅದಕ್ಕೆ ಬೈದ್ಬಿಟ್ಟೆ. ಬೈಬಾರ್ದಾಗಿತ್ತು ಅಂತ ಇವಾಗ ಅನ್ನಿಸ್ತೈತೆ. ನನಗೆ ಕ್ಷಮಿಸ್ಬಿಡು, ಏನೋ ತಿಳಿದೆ ಬೈದ್ಬಿಟ್ಟೆ ಲಕ್ಷ್ಮೀನ.
ನಾನು ಕ್ಷಮಿಸ್ಬಿಡು ಅಂತ ಕೇಳಿದ್ರೆ ಏನ್ ಪ್ರಯೋಜನ ಹೇಳು? ಹಾ, ಹೋಗು, ನಿನ್ನ ಹೆಂಡ್ತಿನ ಕೇಳೋಗ್ ಹೋಗಿ, ಏನೋ ಬೈದಿ ತಪ್ಪಾಯ್ತಮ್ಮ, ಬೇಜಾರ್ ಮಾಡ್ಕೋಬೇಡ ಅಂತನ ಸಮಾಧಾನ ಮಾಡು. ಅವಳಿಗೂ ಪಾಪ ಸಂತೋಷ ಆಗುತ್ತೆ. ಹಾ, ನೀನ್ ಬೇಜಾರ್ ಮಾಡ್ಕೊಂಡಿದ್ಯಾ, ಸಾಲ ತೀರ್ಸಕ್ಕಾಗ್ಲಿಲ್ಲ ಅಂತ ಅವಳು ಅವ್ರ ಅಣ್ಣಯ್ಯನ ಕೇಳಕ್ ಹೋಗ್ಯವಳೆ, ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ತೀರಿಸ್ತೀವಿ ಅಂತಾನ. ಹಾ, ಹೋಗಿ ನಿನ್ನ ಹೆಂಡತಿ ಮನೆಗಿದ್ರೆ ಕೇಳಕ್ ಹೋಗಿ ಅವಳನ್ನ ಕ್ಷಮೆನ. ಹಾ, ಏನ್ ನಿನ್ ಕ್ಷಮೆ ಕೇಳಿದ ತಕ್ಷಣ ನೀನೇನು ಸಣ್ಣನಾಗಲ್ಲ, ನಿನ್ ಮೀಸೆ ಏನು ಮಣ್ಣಾಗಲ್ಲ, ಹೋಗು. ಹಾ.
ಸರಿ ಕಣ್ಗುಂಡಜ್ಜಿ, ಆಯಿತು, ಬರ್ತೀನಿ.
ಎಲ್ಲಿಗೆ ಹೋಗ್ತೀಯಾ? ಮನೆಗೆ ಹೋಗು, ಹೊಲ್ತಕ್ ಹೋಗ್ಬೇಡ. ಹಾ, ನಿನ್ನೇನ್ ತೀರ್ತಾಳೆ, ಅವಳ ಮಾತಾಡಕ್ ಹೋಗಿ.
ಹ್ಞೂ ಸರಿ ಆಯಿತು, ಮನೆಗೆ ಹೋಗ್ತೀನಿ ಈಗ.
ಮತ್ ಹೋಗು, ಇಲ್ಲಾಸಿನೇ ಇಲ್ಲಾಸಿ ಹೋದ್ರೆ ಸಿಂದೆಗಾಸಿ ಜಲ್ದು ಹೋಗು, ಸಿಗುತ್ತೆ ನಿಮ್ಮ ಮನೆ. <laughs> ಅಯ್ಯೋ ಹುಚ್ಚುಡ್ಗ, ನಾನು ಬೈದ್ರೆ ಒಂದ್ ಮಾತು ತಿರುಗ್ಸಾಡಲ್ಲ. ಹಾ, ನನ್ನ ಮಾತು ಅಂದ್ರೆ ಅಷ್ಟು ಇವನ್ಗೆ ಗೌರವ. ಸದ್ಯ ನನ್ನ ಮಾತಿಂದನ ಇವನ್ ಮನಸ್ಸು ಬದಲಾಯ್ತಲ್ಲ, ಅಷ್ಟೇ ಸಮಾಧಾನ. ಅಂಗಡಿಗೆ ಹೋಗೋನಿಟ ಎಲ್ಲಿ ಅಡ್ಕೆ ತರನ ಈ ನಮ್ಮ ಮಂಜಂಬದು ಒಂದ್ ಕ್ಷಣ ಅವತ್ತು ಮಂತಾಗಿರಲ್ಲ, ಯಾತನ ಸೊತ್ತಾನೆ ಅಂದ್ರೆ. ಹಾ, ಹುಡುಗರ ಜೊತೆಗೆ ಹೋಗೋದು ಸುಮ್ಮನೆ ಹೊಲ್ದಕ್ಕೆ ಹೋಗೋದು, ಗುಡಿಯಕ್ಕೆ ಹೋಗೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಅಲ್ಲಿ ತಿಡ್ಕೆ ಮಾಡೋದು ಬರೇ ಇದೆ. ಹಾ, ಎಲ್ಗೋದ್ನೋ ಏನೋ.
ನನ್ನ ಗಂಡ ಎಲ್ಲಿಗೆ ಹೋದ್ರು ಏನು? ನನ್ನ ಮೇಲೆ ಸಿಟ್ ಮಾಡ್ಕೊಂಡು ಊಟನೇ ಮಾಡ್ತಿಲ್ಲ ಸರಿಯಾಗಿ. ನಮ್ಮ ಅಣ್ಣಗೆ ಹೇಳ್ ಬಂದೆ ಪರವಾಗಿಲ್ಲ ಅಂತ ಹೇಳಿದ್ರು ಅಂತ ಹೇಳೋಣ ಅಂತಂದ್ರು ನನ್ನ ಕೈಗೂ ಬೈಗೂ ಸಿಗ್ತಾ ಇಲ್ಲ ಊರಿಂದ ಬಂದ ಆಗಿಂದನ. ಓ ಬಂದ್ರು ನನ್ನ ಗಂಡ, ಎಲ್ಲಿಗೆ ಹೋಗಿದ್ರು ಏನೋ, ಮಾತಾಡಿಸ್ಲಾ? ಅಯ್ಯೋ ಮಾತಾಡ್ಸಿದ್ರೆ ತಿರ್ಗ ಎಲ್ಲಿ ಸಿಟ್ಟು ಮಾಡ್ಕೊಂತಾರ, ಬೇಡ ಬೇಡ.
ಲಕ್ಷ್ಮಿ, ಲಕ್ಷ್ಮಿ, ಊಟ ಮಾಡ್ದೇನೆ?
ರೀ, ನೀವಾ? ಊಟ ಮಾಡಿದೆ ನಾನು. ನಿಮಗೆ ಊಟಕ್ಕೆ ಇಕ್ಕೊಡ್ಲಾ? ಬರ್ರಿ.
ಊಟ ಏನು ಬೇಡ, ನಾನು ಅಲ್ಲೇ ಬೆಳಗ್ಗೆ ಊಟ ಮಾಡಿದೆ. ಎಲ್ಲೋದ್ರು ಅಮ್ಮನೂ ಇಲ್ಲ, ಗೌರಿನೂ ಇಲ್ಲ.
ಅವರ ಎಲ್ಲೋ ಹೋಗಿದ್ದಾರೆ ಇಬ್ರು, ಎಲ್ಲೋ ದೇವಸ್ಥಾನಕ್ಕೋ ಎಲ್ಲೋ ಹೋಗಿ ಬರ್ತೀವಿ ಅಂತ ಹೋದ್ರು. ಪಾಪನು ಕರ್ಕೊಂಡು ಹೋಗಿದ್ದಾರೆ. ಮತ್ತೆ ನಮ್ಮ ಅಣ್ಣ ಇರೋರ್ಗೆ ಹೋಗಿದ್ನಲ್ಲ, ಏನಾಯ್ತು ಅಂತ ಕೇಳಲೇ ಇಲ್ವಲ್ರಿ ಬಂದಾಗಿಂದನ?
ಅದು ಲಕ್ಷ್ಮಿ, ನನ್ ಕ್ಷಮಿಸ್ಬಿಡು. ಏನೋ ನನಗೆ ಯಾವಾಗ ಸಿಟ್ಟು ಬಂತು, ಎಲ್ಲ ಹಾಳಾಗೋಯ್ತಲ್ಲಪ್ಪ ಕಷ್ಟಪಟ್ಟು ಬೆಳೆದಿದ್ದು ಅಂತ ಹೇಳಿ ಸಿಟ್ಟು ಬಂತು. ನನ್ನ ಸಿಟ್ಟು ಯಾರ ಮೇಲೆ ತೋರ್ಸೋದು ಅಂತ ಗೊತ್ತಾಗದೆ ಅಮ್ಮಯ್ಯನು ಮತ್ತು ಸಾವ್ಕಾಸ್ ಸಿದ್ದಪ್ಪರು ನೀನೇ ಕಾರಣ ಅಂತ ನನಗೆ ಹೇಳ್ಬಿಟ್ರ. ಅದಕ್ಕೂ ಸಿಟ್ಟು ತಡಿಯೋಕ್ಕಾಗದೆ ನಿನ್ನ ಅವತ್ತು ಬೈದ್ಬಿಟ್ಟೆ, ನೀನೇ ಕಾರಣ ಅಂತನ. ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ಹಾಂ, ತಪ್ಪು ತಿಳ್ಕೊಂಬಕ್ಕೆ ಹೋಗ್ಬೇಡ. ಏನೋ ಸಿಟ್ಟಿನಾಗೆ ಒಂದೆರಡು ಮಾತು ಬೈದೆ.
ಹೌದಾ? ನೀವ ಈ ಮಾತು ಹೇಳ್ತಾ ಇರೋದು? ಅಯ್ಯೋ, ನಾನೇನು ಸಿಟ್ಟು ಮಾಡ್ಕೊಂಡಿಲ್ಲ ಬಿಡ್ರಿ, ಬೇಜಾರೇನಿಲ್ಲ ನೀವು ಬೈದಿದ್ದು ಬಿಡ್ರಿ. ಏನ್ ಮಾಡಕ್ಕಾಗುತ್ತೆ, ಸಿಟ್ಟು ಬಂದಾಗ ಒಂದ್ ಮಾತು ಬರುತ್ತೆ ಹೋಗುತ್ತೆ, ಅದಕ್ಕೆ ಅದನ್ನೇ ತಲೆಗಿಟ್ಕೊಂಡು ಮಾತಾಡ್ಸ್ದೆ ಇರಕ್ಕಾಗತ್ತಾ ಹೇಳಿ? ನನಗೇನು ಯಾವ ಬೇಜಾರು ಇಲ್ಲ, ಏನೂ ಇಲ್ಲ. ನೀವೇ ನಾನು ಮಾತಾಡ್ಸ್ತಾ ಇರ್ಲಿಲ್ಲ, ನನ್ಗೆ ಎಷ್ಟು ಬೇಜಾರಾಗಿತ್ತು ಗೊತ್ತಾ? ನಮ್ಮ ಅಣ್ಣ ಇರೋರ್ಗೆ ಹೋಗಿದ್ದೆ, ನೀವು ಬೇಜಾರಾಗಿದ್ರಲ್ವಾ ಸಾಲ ತೀರಿಸ್ಲಿಲ್ಲ ಅಂತಾನೆ, ಎಲ್ಲಿ ಬೈಕಂತಾನೋ ನಮ್ಮ ಅಣ್ಣ ಅಂತಾನ. ಹೋಗಿ ಎಲ್ಲ ಹೇಳ್ ಬಂದಿದ್ದೀನಿ, ಏನು ತೊಂದರೆ ಇಲ್ಲ, ನಿಧಾನಕ್ಕೆ ಕೊಡ್ರಿ ಲಕ್ಷ್ಮಿ ಅಂತಾನ ಹೇಳಿದ್ದಾರೆ ನಮ್ಮ ಅಣ್ಣನು ನಮ್ಮ ಅತ್ತಿಗೇನು. ನೀವೇನು ಚಿಂತೆ ಮಾಡಬೇಡ್ರಿ. ಈಗ ಇದನ್ನ ಹಾಕಿದೀವಲ್ಲ ರಾಗಿನ, ಅದನ್ನ ಕೊಯ್ದ್ಬಿಟ್ಟು ಅದ್ರಾಗ ಬಂದಿರೋ ದುಡ್ಡನಾಗೆ ಸಾಲ ತೀರ್ಸಕ್ಕಾಗುತ್ತೆ. ಮತ್ತೆ ಇನ್ನೊಂದ್ಸಲ ಈಗ ಏನಾದ್ರೂ ಕಡಲೆ ಗಿಡನೂ ಹಾಕ್ಬೇಕಲ್ಲ, ಈ ಕಡಲೆ ಗಿಡನೂ ಹಾಕೋಣ. ಆ ಕಡಲೆ ಗಿಡದಾಗು ರಾಗಿಯಾಗು ಬಂದಿದ್ದು ಎಲ್ಲನ ದುಡ್ಡೆಲ್ಲ ಕುಡಿಕೊಂಡು ನಮ್ಮ ಅಣ್ಣನ ಸಾಲ ತೀರ್ಸ್ಬಿಡೋಣ. ಅವನೇನು ಅರ್ಜೆಂಟ್ ಏನು ಕೇಳಲ್ಲ, ಹಂಗೆಲ್ಲ ಏನ್ ನೀನೇನ್ ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ, ಏನು ಬೈಕ್ ಅಂತಾರೆ ಅಂತಾನ.
ಹೌದಾ? ನನ್ನ ಮೇಲೆ ಯಾವ ಬೇಜಾರು ಇಲ್ವಾ? ಹಾಂ, ನಿಮ್ಮ ಅಣ್ಣ ಕೇಳಲಿಲ್ವಾ ನನ್ನ?
ಹೇಳ್ದ ಕಣ್ರಿ, ನೀ ಯಾಕೆ ನಿನ್ ಗಂಡ ಬರ್ಲಿಲ್ಲ, ಕರ್ಕೊಂಬರೋದಲ್ವಾ ಅಂತಾನ. ನಾನು ಅವ್ರಿಗೆ ಕೆಲಸ, ಅವ್ರಿಗೆ ಬರೋಕ್ಕೆ ಆಗ್ಲಿಲ್ಲ, ಅದಕ್ಕೆ ನಾನು ಒಬ್ಳೆ ಬಂದೆ ಅಂತ ಏನೋ ಒಂದು ಸುಳ್ಳು ಹೇಳ್ದೆ ಅಷ್ಟೇನೆ. ನಾನು ಹೋಗ್ಬೇಕಾದ್ರೂ ನಮ್ಮ ಅಣ್ಣವ್ರವ್ರಿಗೆ ಹೋಗ್ತೀನಿ ಅಂದ್ರು ನೀವೇನು ಉಸಿರೂ ಬಿಡ್ಲಿಲ್ಲ, ಮಾತು ಆಡ್ಲಿಲ್ಲ, ಹಂಗೆ ಹೋದ್ರಿ. ಹೋಗಿ ಬರ್ತೀನಿ ಅಂದ್ರೂ ಏನು ಮಾತಾಡ್ಲೇ ಇಲ್ಲ ನೀವು. ನನಗಂತೂ ತುಂಬಾ ಬೇಜಾರಾಯ್ತು.
ಹೌದಾ? ಹೋಗ್ಲಿ ಬಿಡು. ಏನೋ ನನಗೆ ಒಂದು ಸ್ವಲ್ಪ ಮನ್ಸಾಗೆ ಬೇಜಾರಿತ್ತಲ್ವಾ, ಅದಕ್ಕೆ ಮಾತಾಡಲಿಲ್ಲ. ಕ್ಷಮಿಸ್ಬಿಡು.
ಅಯ್ಯೋ ಇರ್ಲಿ ಬಿಡ್ರಿ, ಅದಕ್ಕೋಸ್ಕರ ಯಾಕೆ ಕ್ಷಮೆ ಕೇಳ್ತೀರಾ? ಎಷ್ಟೇ ಆಗ್ಲಿ ನೀನ್ ನನ್ನ ಗಂಡ ಅಲ್ವಾ, ನನ್ ಬೈಯಕ್ಕೆ ಅಧಿಕಾರ ಇರೋದು ನಿಮ್ಮೊಬ್ರಿಗೆ ಮಾತ್ರ, ಬೇರೆ ಯಾರಿಗೂ ಇಲ್ಲ. ಹೋಗ್ಲಿ ಬಿಡಿ, ಈಗ್ಲಾದ್ರೂ ಅರ್ಥ ಆಯ್ತಲ್ಲ ನಾನೇನು ಅಂತಾನ. ಬರ್ರಿ ಊಟ ಮಾಡೋಣ, ಊಟಕ್ಕೆ ಕೊಡ್ತೀನಿ.
ಹೌದಾ? ಊಟ ಏನು ಬೇಡ, ಒಂದಿಷ್ಟು ಕಾಫಿನೋ ಟೀನೋ ಕಾಸ್ಕೊಂಬ ಹೋಗು, ಇಬ್ರು ಕುಡಿಯೋಣ ಕೂತ್ಕೊಂಡು.
ಹೌದಾ, ಸರಿ ಆಯ್ತು, ಕುಕ್ಕೊಂಡಿರಿ, ಕಾಸ್ಕ ಬರ್ತೀನಿ. ಹಾ, ಹಂಗೆ ಒಂದಿಷ್ಟು ಪಕಡನು ಮಾಡ್ತೀನಿ. ಗೌರಿನೂ ಬಂದವಳಲ್ವಾ, ದೇವಸ್ಥಾನಕ್ಕೆ ಹೋಗವಳೆ, ಅವಳು ಬಂದು ತಿಂತಾಳೆ. ಹಾ, ಪಕಡ ಮಾಡ್ಕೊಂಡು ಬೋಂಡಾನು ಮಾಡ್ತೀನಿ, ಒಂದೆರಡು ಮೆಣಸಿನ್ಕಾಯಿ ಇದಾವೆ, ಹಾ, ತಿನ್ಕೊಂಡು ಟೀ ಕುಡಿಯೋಣ. ಹಾ, ಕುತ್ಕೊಳ್ರಿ.
ಸರಿ ಆಯ್ತು, ಹೋಗು, ಮಾಡ್ಕೊಂಬ ಹೋಗು ಬೇಗ.
ಇದೇನಿದು, ಇದ್ದಕ್ಕಿದ್ದಂಗೆ ನನ್ನ ಗಂಡ ಈ ಥರ ಮಾತಾಡ್ತಾ ಇದ್ದಾರೆ? ಹಾ, ಇದಕ್ಕೆ ಕಾರಣ ಏನಿರ್ಬೋದು? ಹಾ, ಏನೋಪ್ಪ, ಏನಾದರೂ ಆಗಲಿ, ದೇವರು ದೊಡ್ಡವನು, ನನ್ನ ಗಂಡನ ಮನಸ್ಸು ಬದಲಾಯಿಸ್ಬಿಟ್ನಲ್ಲ ಸದ್ಯ. <laughs> ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.